ಸರ್ಕಾರಿ ಸ್ಥಳಗಳಲ್ಲಿ ಆರ್‌ಎಸ್‌ಎಸ್ ಚಟುವಟಿಕೆಯನ್ನ ಬ್ಯಾನ್ ಮಾಡಬೇಕು ಎಂದು ಈ ಹಿಂದೆ IT BT ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ನೀಡಿದರು. ಇದರ ವಿರುದ್ಧ ಬಿಜೆಪಿ ಎಮ್‌ಎಲ್‌ಸಿ ಸಿಟಿ ರವಿ ಕಿಡಿಕಾರಿದರು. ಪ್ರಿಯಾಂಕ್ ಖರ್ಗೆ ವಿರುದ್ಧ ತೀವ್ರ ಆರೋಪ ಮಾಡಿದ್ದಾರೆ. ಪ್ರಿಯಾಂಕ್ ಅವರ ಅಪ್ಪನ ಹೆಸರಲ್ಲಿ ಹಾಗೂ ಅಜ್ಜನ ಹೆಸರಲ್ಲಿ ಮಂತ್ರಿಯಾಗಿ ಮಾತಾಡ್ತಾರೆ. ಅವರಿಗೆ ಸಂವಿಧಾನದ ತಿಳುವಳಿಕೆ ಕಡಿಮೆ ಇದೆ. ಸಂವಿಧಾನವೇ ಸಂಘಟನೆಗಳನ್ನ ಕಟ್ಟಲು ಅವಕಾಶ ನೀಡಿದೆ. ಆದರೆ ದಿನೇಶ್ ಗುಂಡೂರಾವ್ ಹಾಗೂ ಪ್ರಿಯಾಂಕ್ ಖರ್ಗೆ ಅವರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ ಎಂದು ಚಿಕ್ಕಮಗಳೂರಿನಲ್ಲಿ ಮಾಧ್ಯಮ ಮಾಧ್ಯಮಗಳಿಗೆ ಉತ್ತರಿಸಿದ್ದಾರೆ.
ಈ ಸಂವಿಧಾನದ ಬಗ್ಗೆ ತಿಳುವಳಿಕೆ ಇಲ್ಲದೇ ಇರೋರು ಅವರ ಅಪ್ಪನ ಹೆಸರಿನಲ್ಲಿ, ಅಜ್ಜನ ಹೆಸರಿನಲ್ಲಿ ಎಮ್ ಎಲ್ ಎ ಮಂತ್ರಿಗಳಾಗ್ಬಿಡ್ತಾರೆ. ಅಂಥವೆಲ್ಲ ಹಿಂಗೆ ಮಾತಾಡ್ತವೆ. ಯಾರಪ್ಪನ ಮನೆ ಭಿಕ್ಷೆ ಅಲ್ಲ ಸಂಘಟನೆ ಕಟ್ಟಬೇಕು ಅನ್ನೋದು. ಸಂಘಟನೆ ಕಟ್ಟುವಂಥ ಅವಕಾಶವನ್ನು ಆರ್ಟಿಕಲ್ ನೈನ್ಟೀನ್ ಕೊಡುತ್ತೆ, ಅದು ಸಂವಿಧಾನ ಕೊಟ್ಟಿರೋದು. ಈ ಸಂವಿಧಾನ ವಿರೋಧಿಗಳಿರ್ತಾರಲ್ಲ, ಅಂಥವರು ದಿನೇಶ್ ಗುಂಡೂರಾವ್ ಥರ, ಪ್ರಿಯಾಂಕ್ ಖರ್ಗೆ ಥರ ಮಾತಾಡ್ತಾರೆ. ಸಂವಿಧಾನದ ಬಗ್ಗೆ ತಿಳುವಳಿಕೆ ಇಲ್ಲದೆ ಇರುವಂಥ ಅಜ್ಞಾನಿಗಳು ಸಂಘಟನೆಯನ್ನು ನಿಷೇಧ ಮಾಡಬೇಕು, ಸಂಘಟನೆ ಮಾಡೋದೇ ತಪ್ಪು ಅಂತ ಹೇಳ್ತಾರೆ. ಈ ನೆಲದ ಕಾನೂನಿಗೆ ಅನುಗುಣವಾಗಿ ಸಂಘಟನೆ ಕಟ್ಟುವಂಥ ಅಧಿಕಾರವನ್ನು ಸಂವಿಧಾನವೇ ಕೊಟ್ಟಿದೆ. ಆರ್ಟಿಕಲ್ ಫೋರ್ಟೀನು ನಮಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೊಟ್ಟರೆ, ಆರ್ಟಿಕಲ್ ನೈನ್ಟೀನು ನಮಗೆ ಸಂ ಸಂಘಟನೆ ಕಟ್ಟುವಂಥ ಸ್ವಾತಂತ್ರ್ಯವನ್ನು ಕೂಡ ಕೊಡ್ತವೆ. ಹಾಗಾಗಿ ಇಂಥ ಅಜ್ಞಾನಿಗಳೆಲ್ಲ ಸಂಪುಟದಲ್ಲಿ ಇರೋದ್ರಿಂದಲೇ ಅಸಂಬದ್ಧವಾದ ಹೇಳಿಕೆಗಳು ಬರ್ತವೆ. ಒಂದು, ಅವರು ಸಚಿವರು, ಯಾರು ಬೆದರಿಕೆ ಹಾಕಿದರೆ ಅದು ತಪ್ಪಾಗತ್ತೆ, ಅವರು ದೂರು ಕೊಡಲಿ. ಅವರ ನ್ಯಾಷನಲ್ ಕಾಲ್ ಬಂದಿದೆಯೋ, ಇಂಟರ್ನ್ಯಾಷನಲ್ ಡೊಮೆಸ್ಟಿಕ್ ಕಾಲೋ, ಇಂಟರ್ನ್ಯಾಷನಲ್ ಕಾಲೋ, ಅದು ನಮ್ಮ ಸೈಬರ್ ಪೊಲೀಸರು ಪತ್ತೆ ಹಚ್ಚುವಷ್ಟು ಕ್ಷಮತೆ ಇದೆ. ಅವ್ರು ದೂರು ಕೊಡಲಿ. ದೂರು ಕೊಡದೇ ಇದ್ದರೆ ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತಕ್ಕಂಥ ಅನುಮಾನ ಬರುತ್ತೆ, ಪ್ರಚಾರಕ್ಕಾಗಿ ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ. ಅವ್ರ ಮೇಲೆ ನಿಜವಾಗ್ಲೂ ಬೆದರಿಕೆ ಬಂದಿದ್ದರೆ ಅದು ಗಂಭೀರವಾಗಿ ತೆಗೆದುಕೊಳ್ಬೇಕು, ದೂರು ತಗೋಬೇಕು. ದೂರು ಪಡೆದು ಅವರ ಫೋನನ್ನು ತನಿಖೆಗೊಳಪಡಿಸಿದರೆ ಯಾರು ಎಲ್ಲಿಂದ ಫೋನ್ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಅಂತಾಗತ್ತೆ. ಯಾರೇ ಆ ರೀತಿ ಬೆದರಿಕೆ ಹಾಕಿದರೂ ಕೂಡ ತಪ್ಪು. ನಾವು ಕಾನೂನಿಗೆ ಅನುಗುಣವಾಗಿ ಪ್ರಜಾಸತ್ತಾತ್ಮ ಮಾರ್ಗದಲ್ಲಿ ವಿರೋಧ ಮಾಡೋಣ, ಟೀಕೆ ಮಾಡೋಣ.
ಸರ್, ಇದಕ್ಕೆ ಪೂರಕವಾಗಿ ದಿನೇಶ್.
ಈಗ ಈ ಸಂವಿಧಾನದ ಬಗ್ಗೆ ತಿಳುವಳಿಕೆ ಇಲ್ಲದೇ ಇರೋರು.